ಹಿಂದೂಗಳ ಸರ್ಕಾರಿ ನೌಕರದಾರ ಇದ್ದನ್ನು ಜಬರ್ದಸ್ತಿ ಮಾಡಿ ರಾಜೀನಾಮೆ ತಗೋತಾ ಇದ್ದಾರೆ ಮತಾಂಧರು. ಅಲ್ಲಿಯ ಹಿಂದೂಗಳನ್ನ ದೇವಸ್ಥಾನಗಳನ್ನ ಹೆಂಗ್ ಕೆಡವಲಾಕತ್ತಾರ ಜೀವಂತ ನೀವು ನೋಡ್ಲಕತ್ತಿ. ಕಾಶ್ಮೀರ್ನಾಗ ಆದಾಗ ಕಾಶ್ಮೀರ ಫೈಲ್ ನೋಡದಂತ ಅಯೋಗ್ಯ ನನ್ನ ಮಕ್ಕಳು ಕಾಂಗ್ರೆಸ್ ಹೇಳ್ತಿದ್ರು, ಇದು ಬೋಗಸ್ ಐತೆ ಅಂತ ಹೇಳಿ. ಕೇರಳದಲ್ಲಿ ಲವ್ ಜಿಹಾದದಲ್ಲಿ ಆದಂತ ಘಟನೆ ಬಗ್ಗೆ ಒಂದು ಸಿನಿಮಾ ಬಂದ್ರೆ ಏನ್ ಹೇಳ್ತಾ ಇದ್ರು, ಇದು ಬೋಗಸ್ ಐತೆ ಅಂತ ಹೇಳಿ. ಇವತ್ತು ಬಾಂಗ್ಲಾದಾಗ ಟಿವಿ ಒಳಗೆ ನೋಡ್ಲಕತ್ತೀರಿಲ್ಲೋ, ವಾಟ್ಸಪ್ನಾಗ ನೋಡ್ಲಕತ್ತೀರಿಲ್ಲೋ, ಹಂಗ ಇವತ್ತು ನಮ್ಮ ದೇಶನಾಗೂ ಬರ್ತದ. ಕೇರಳದಲ್ಲಿ ಹಿಂದೂಗಳ ರಕ್ಷಣೆ ಇಲ್ಲ. ಅಲ್ಲಿ ಅಂತೂ ಅದು ಹೆಂಗ್ ಕೂತೈತೆ, ಅದು ಪಶ್ಚಿಮ ಬಂಗಾಳದಾಗ ದೆವ್ವ, ಅದು ರಾಕ್ಷಸ ಐತೆ, ಅದು ಹೆಂಗಸರು ಅಲ್ಲ. ಅದು ಸುಮ್ಮ ಸಾವಿರಾಗಿದ್ರೆ ಭಾಳ ಚಲೋ ಆಗ್ತೈತೆ. ಅಲ್ಲಿ ಹಿಂದೂಗಳ ಪರಿಸ್ಥಿತಿ ಏನದ, ಆತ್ಮಹತ್ಯೆ ಆಗ್ತೈತೆ ಒಬ್ಬ ಡಾಕ್ಟರ್ದು ವೈದ್ಯಕೀಯ ಕಾಲೇಜಿನಲ್ಲಿ, ಹಾಸ್ಪಿಟ್ಲ್ನಲ್ಲಿ. ಅದಕ್ಕೇನು ಖಬರಿಲ್ಲ. ಹೆಣ್ಣು ಮಗಳ ಅತ್ಯಾಚಾರ ಆಗಿ ಕೊಲೆ ಆದ್ರೂ ಸಹ ಆ ಹೆಣ್ಣಾಗಿಯೂ ಸಹ ಖಬರಿಲ್ಲಾರಂತ ಸ್ವಾರ್ಥ ರಾಜಕಾರಣಿಗಳು ಈ ದೇಶದಲ್ಲಿ ಗಣಪತಿಯ ಮೆರವಣಿಗೆ ಮಾಡಬೇಕಾದ್ರೂ ಈ ನನ್ನ ಕಳಸುಳಿ ಮಕ್ಕಳಿಗೆ ಸಮಾಧಾನ ಇಲ್ಲ. ನಾಗಮಂಗಲದಲ್ಲಿ ಏನಾಗಿದೆ, ಇವರು ಮಸೂತಿ ಮುಂದೆ ಕುಣಿಬಾರ್ದತ್ತ, ಬಾರಿಸಬಾರ್ದತ್ತ. ಹಂಗಾದ್ರೆ ಇಲ್ಲ ಯಾಕಂದ್ರೆ ಮಕ್ಕಳೇ ನಿಮ್ಮ ಕಾನೂನು ನಡಿಬೇಕಾದ್ರೆ ಅವ ಗಾಂಧಿ, ಅವ ನೆಹರು ಗಾಂಧಿ ಕೂಡಿ ನೀವು ಒಂದು ಪಾಕಿಸ್ತಾನ ಮಾಡಿ ಕೊಟ್ಟಾರಲ್ಲ, ಹೋಗಿರಿ ಅಲ್ಲಿ ಹಂಗಾರ ಕುಣೀರಿ, ಡ್ಯಾನ್ಸರ್ ಹೊಡ್ರಿ, ನಮಾಜರಿ ಬಿಡ್ರಿ, ಡಬ್ಬರಿ ಬಿಡ್ರಿ. ಈ ದೇಶದಾಗ ನರೇಂದ್ರ ಮೋದಿಯವರು ಇರುತ್ತನ, ಯೋಗಿ ಆದಿತ್ಯನಾಥ್ ಇರುತ್ತನ, ನೀವು ಬಾಲ ಬಿಚ್ಚಂಗಿಲ್ಲ. ಇರ್ಬೇಕಾದ್ರೆ ಚಂದಗೆ ಇರ್ರಿ. ನಮ್ಗೆ ಹಂಗ ಬೇಕು ಹಿಂಗ ಬೇಕು, ನಾವು ಮಾಡಿದ್ದೆ ಅದು ಹಿಂದೂಸ್ತಾನ್ ನಮ್ದು, ನಮ್ಮ ಅಪ್ಪಂದು ನಿಮ್ಮ ಅಪ್ಪನೇ. ಯಾವಾಗ ಹುಟ್ಟ್ಯಾನ? 1400 ವರ್ಷದಿಂದ ಹುಟ್ಟ್ಯಾನ. ನಮ್ಮ ಧರ್ಮಕ್ಕ ಇಷ್ಟೇ ಇಶ್ವಾಗ ಹುಟ್ಟೈತೆ ಅಂತ ಯಾರು ಹೇಳಕ್ ಸಾಧ್ಯ ಇಲ್ಲ. ಅದಕ್ಕೆ ಸನಾತನ ಧರ್ಮ ಅಂತಂದಾರ. ನಮ್ದೇನ ಇಶ್ವಿ ಐತೇನ್ರಪ್ಪ ಸನಾತನ ಹಿಂದೂ ಧರ್ಮಕ್ಕ? ಇಂಥ ದಿವಸ ಮೊಹಮ್ಮದ್ ಪೈಗಂಬರಂಗ ಯೇಸು ಕ್ರಿಸ್ತನಂಗ ಈ ಧರ್ಮ ಸ್ಥಾಪನೆ ಮಾಡಿದ್ರೆ ಯಾರಾದ್ರೂ ಸನಾತನ ಧರ್ಮದಾಗ ಹೇಳೋರು ಯಾರ್ರೆ ಈ ದೇಶನಾಗ ಹುಟ್ಟ್ಯಾರೇನ್ರಿ? ಸನಾತನ ಧರ್ಮಕ್ಕ ವಯಸ್ಸಿಲ್ಲ, ಸ್ಥಾಪಕರಿಲ್ಲ, ಸ್ವತಃ ದೇವರು ಶಿವನೇ ಈ ಒಂದು ಧರ್ಮವನ್ನ, ಸನಾತನ ಧರ್ಮವನ್ನ ಸೃಷ್ಟಿ ಮಾಡಿದಂಥದ್ದು. ಆ ದುರ್ದೈವ ಅಂದ್ರೆ ಇವತ್ತು ನಮ್ಮ ಕ್ಯಾಮಿ ಹಾಕೊಂಡು ಕೆಲವೊಂದು ಲಫಂಗ ಸ್ವಾಮಿಗಳು ಲಿಂಗಾಯತರು ಹಿಂದೂಗಳಲ್ಲ ತರ. ಮತ್ತೆ ಕ್ಯಾಮಿ ಅದಕ್ಕೆ ಕಿಸಿಲಾಕ ಹಾಕೊಂಡ್ರಪ್ಪ. ಆಕಳ ಸಗಣಿಲೆ ಗೋಮಾತೆ ಸಗಣಿಯಿಂದ ತಯಾರಾದಂತ ವಿಭೂತಿ ಅದಕ್ಕೆ ಕಿಸಿಲಾಕ ಹತ್ಕೋತೀರಿ. ಹೋಗಿ ಗಡ್ಡ ಬಿಟ್ಟಲ್ಲೇ ನಮಾಜ್ ಮಾಡ್ರಿ ನೀವು. ಒಬ್ಬ ಸ್ವಾಮಿ ಹೇಳ್ತಾನ, ಏನ್ ಹೇಳ್ತಾನ? ಲಿಂಗಾಯತರು ಇಸ್ಲಾಂ ಒಂದೇ ಸಮನಾದಂತ ಧರ್ಮ. ಅವರೇ ನಾಚಿಕೆ ಆಗ್ಬೇಕು. ನೀವಂದ್ರ ದಸ ನಂಬರ್ ತಿತ್ತೇನು ಸ್ವಾಮಿನಿ? ದನ ಕೊಯ್ ತಿತ್ತಿಯ ವಿಭೂತಿ ಅದಕ್ಕೆ ಕಿಸಿಗೆ ಹತ್ಕೋತೀವಪ್ಪ, ಕಟ್ ಮಾಡ್ಕೋ. ಇಂಥ ಸ್ವಾಮಿಗಳು ಇವ್ರು ಏನಾಗ್ಯಾರ, ನೀವು ಏನ್ ಮಾಡಿಬಿಟ್ರಿ ಕೆಲವೊಂದು ಸ್ವಾಮಿಗಳಿಗೆ ಚಲೋ ಮಣುಕ ಗೋಡಂಬಿ ಅಲ್ಲಿಂದ ಮೀಸಲಿಟ್ಟ ತುಪ್ಪ ಬಿಡ್ತಿತ್ತು. ಮೊದಲು ಆಕಳ ಎಮ್ಮೆ ಈರ್ಕೊಳ್ಳಿ ಏನ್ ಮಾಡ್ತಿದ್ರು ನಮ್ಮ ಹೆಣ್ಮಕ್ಳು, ಮೊದಲೇನು ಹಿಂಡ್ತಾರಲ್ಲ ಅದ್ರ ತುಪ್ಪ ಮಾಡಿ ಸ್ವಾಮಿಗಳಿಗೆ ದೇವರಿಗೆ ಒಯ್ದು ಕೊಡ್ತಿದ್ರು. ತಿಂದು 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 ಹಿಂಗೆ ಮಾತಾಡಕತ್ತಾರ. ನೀವು ಅಂತ ಸ್ವಾಮಿಗಳಿಗೆ ಕಾಲು ಮುಗಿದೆ ಬಿಡ್ರಿ, ದಕ್ಷಿಣ ಕೊಡದೆ ಬಿಡ್ರಿ, ಹಿಂಗಾಗ್ತಾರ ಅಲ್ಲಿಂದ. ಅಲ್ಲಿಂದ ಇಲ್ಲಪ್ಪ ತಪ್ಪಾಯ್ತು, ಸನಾತನ ಧರ್ಮನೇ ನಮ್ಮ ಧರ್ಮ, ಲಿಂಗಾಯತರು ಅದರ ಒಂದು ಭಾಗ. ವೀರಶೈವರು ಬೇರೆ ಅಲ್ಲ, ಲಿಂಗಾಯತರು ಬೇರೆ ಅಲ್ಲ, ಮರಾಠರು ಬೇರೆ ಅಲ್ಲ, ದಲಿತರು ಬೇರೆ ಅಲ್ಲ. ರಾಹುಲ್ ಗಾಂಧಿ ನೀನು ಹೇಳೋಣ ಅಮೆರಿಕಾದಾಗ ಮೀಸಲಾತಿನ ತೆಗೆದು ಹಾಕ್ತೀನಿ ಅಂತ ಹೇಳ. ಎಲ್ಲ ವಿಚಾರ ಮಾಡ್ರಿ ನೀವು. ಬಹಳ ಕಷ್ಟದಾಗದ ಹಿಂದೂ ಸಮಾಜ. ನಮ್ಮ ಧರ್ಮದಾಗ ಹುಟ್ಟಿದವರೇ ಕೆಲವೊಂದು ಮಂದಿ ಅವ್ರಿಗೆ ಹುಟ್ಟದಂಗ ಅದಾರ. ಬಹಳ ಮೇನ್ ಪ್ರಾಬ್ಲಮ್ ಈ ದೇಶದಾಗ ಏನೋ ನಮ್ಮ ಸ್ವಾತಂತ್ರ್ಯ ವೀರ ಸಾವರ್ಕರ್ ಹೇಳಿದ್ರು, ನನಗ ಮುಸ್ಲಿಮರಿಂದ ಭಯ ಇಲ್ಲ, ನಮಗೇನದಲ್ಲ ನನಗ ಭಯ ಇರೋದು ಈ ದೇಶನಾಗ ಹಿಂದೂಗಳಂಗಿರುವಂತ ನಾಲಾಯಕರಿಂದ ನನಗೆ ಬಹಳ ಭಯ ಐತೆ ಅಂತ ಹೇಳಿದ್ರು. ಇವತ್ತು ನೋಡ್ಲಾಕತ್ತೀರಿಲ್ಲ, ವಕಫ್ ಆಸ್ತಿ ಎಟ್ಟೈತಪ್ಪ ಈ ದೇಶನಾಗ. ನಾ ವಿಧಾನಸಭೆದಾಗ ಮಾತಾಡಿದೆ, ನಾ ಅದನ್ನ ಪ್ರಧಾನಮಂತ್ರಿಗಳಿಗೆ ಪತ್ರ ಬರ್ದೆ. 12 ಲಕ್ಷ ಎಕರೆ ಜಮೀನು ಐತಿ ದೇಶನಾಗ. ನೆಹರು ಮಾಡಿದ ತಪ್ಪುದು, ಅನಾಲಾಯಕ ನೆಹರು ಯಾರು ಈ ದೇಶದಿಂದ ಓಡಿ ಹೋದ್ರಲ್ಲ ಅವರ ಆಸ್ತಿ ಅದನ್ನೆಲ್ಲ ಒಕ್ಕಪ್ಪತ್ ಮಾಡ್ದ. ಮುಂದೆ ಮನಮೋಹನ್ ಸಿಂಗ್ ಬಂದು ಅದಕ್ಕಿಂತ ಖತರ್ನಾಕ್ ಕೆಲಸ ಏನ್ ಮಾಡ್ದಂದ್ರ, ಸಿದ್ದೇಶ್ವರ ಗುಡಿ ವಕಫ್ ಅಂತ ಹೇಳಿ ಅವ್ರು ಬರ್ಕೊಂಡ್ರೆ ಮುಗಿದೋಯ್ತು. ನಿಮಗೆ ಕೇಳಾಕ ಕ್ವಶನ್ ಮಾಡ್ಲಾಕ ನಿಮಗೆ ಸುಪ್ರೀಂ ಕೋರ್ಟ್ನಾಗ ಅಧಿಕಾರ ಇಲ್ಲ. ನೀವು ಎಲ್ಲಿ ಹೋಗ್ಬೇಕು, ನೀವು ನ್ಯಾಯ ಬೇಡಲಕ್ಕ ಯಾ ನನ್ನ ಮಕ್ಕಳು ತುಡುಗು ಮಾಡಿರ್ತಾರ, ಯಾರು ಕಳ್ಳದ ಅವ್ರ ಬಲ್ಲಿ ಕೋರ್ಟಿಗೆ ಹೋಗ್ಬೇಕು. ಇಲ್ಲೇ ಲಕ್ಷ್ಮಿ ತೊರವಿ ಲಕ್ಷ್ಮಿ ಗುಡಿದಾಗ್ಯದ 19 ಎಕರೆ ಆಗೈತಲ್ವ? ಹಾ, 8 ಎಕರೆ, 6 ಎಕರೆ. ಇಲ್ಲಿ ದರ್ಗಾದಾಗ ಒಂದು ಸಣ್ಣ ಮಸೀದಿ ಐತಿ, 170 ಎಕರೆ, 104 ಸರ್ವೆ ನಂಬರ್ ಇರ್ತದು, 70 ಎಕರೆ. ಇಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫ್. ಅಲ್ಲಿ ಒಬ್ಬ ಏನೋ ಹಿಂದಕ್ಕೆ ನಾಲ್ಕು ಸುಳಿ ಮಗ ಔರಂಗಜೇಬ್ ಏನೋ ನಮಾಜ್ ಮಾಡಿ ಅಂತಾನೆ.
ಅದಕ್ಕೆ ಯಾವ್ದೋ ತರ ಅದಕ್ಕ ಹಾ ಇಲ್ಲಿ ಯೂನಿಟ್ ಹಾಕಿದಕ್ಕ ಆಲಮಗಿರಿ ಮಸೀದಿ. ಆಲಮಗಿರಿ ಅಂದ್ರೆ ಏನ್ ಗೊತ್ತೈತೆ ಬಿಜಾಪುರದವ್ರಿಗೆ? ಆಲಮಗಿರಿ ಬಾದಶಾ ಹತ್ತಿದ್ರು ನಾನು ನಾಲಾಯಕ ನನ್ನ ಮಗ ಯಾರು? ಔರಂಗಜೇಬಗ. ಅದಕ್ಕ ಆ ಮಸೀದಿ, ಅದಕ್ಕ ಪೊಲೀಸ್ ಹೆಡ್ ಕ್ವಾರ್ಟರ್ನಾಗ ಐತಿ. ಈಗ ಅದನ್ನ ನಾವು ತೆಗಿಬೇಕು. ತೆಗೆದು ಮೇನ್ ಒಳ್ಳೆ ರೋಡ್ ಮಾಡ್ಬೇಕಂದ್ರೆ ಹೈಕೋರ್ಟಿಗೆ ಹೋಗ್ಯಾರ. ಹೋಗ್ಲಿ, ಅಟ್ಲೀಸ್ಟ್ ಎಲ್ಲಿ ಹೋಗ್ತಾರೆ ಹೋಗ್ಲಿ. ಒಕ್ಕಪ್ಪ ತೆಗೆದ ಮ್ಯಾಗ ಎಲ್ಲ ಯಾವ್ಯಾವ ಅದಾವ ಕಸಗೊಂಡು ಮೇನ್ ರೋಡು ಮಾಡ್ತೀವಿ, ಒಳ್ಳೆ ದೇವಸ್ಥಾನ ಕಟ್ತೀವಿ. ಇದು ಬರೋಬ್ಬರಿ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತೀವಿ. ನೀವು ಮಾತ್ರ ಒಕ್ಕಟ್ಟಿರ್ಬೇಕು ಮ್ಯಾಗ. ನಾ ಲಿಂಗಾಯತರವ, ನಾ ಮರಾಠ, ನಾ ರಜಪೂತ, ನಾ ದಲಿತ ಅಂದ್ರ ಪಾಕಿಸ್ತಾನದಾಗ ಏನ್ ದಲಿತರು ಉಳ್ದಾರೇನ್ರಿ? ಖಲಾಸಾಗಿ ಹೋಗ್ಬಿಟ್ಟಾರ. ದಲಿತರು ಉಳ್ದಿಲ್ಲ, ಹಿಂದೂಗಳು ಉಳ್ದಿಲ್ಲ. ಇನ್ನೂ ನಾವು ಜಾತಿಯಿಂದ ಹೊರಗೆ ಬಂದಿಲ್ಲ. ಯಾವ ಮುಖ್ಯಮಂತ್ರಿ ಆಗ್ತಾನ ಮೊದಲು? ಯಾವ ಜಾತಿ ಅವ? ಎಂಥ ಮುಖ್ಯಮಂತ್ರಿ ಬೇಕು? ಗಣಪತಿಗೆ ವಿದೌಟ್ ಪರ್ಮಿಷನ್ ಪೊಲೀಸರು ಬಂದೇ ಪರ್ಮಿಷನ್ ಕೊಟ್ಟು ಹೋಗ್ಬೇಕು. ಯಾವುದೇ ಮಸೂತಿದಿಂದ ಒಂದೇ ಕಲ್ಲು ಬಿತ್ತಂದ್ರ, ಅದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇತ್ತಂದ್ರ ಬಾಬಾ ಬುಲ್ಡೋಸರ್ ಕೊಡವ ಇರಬೇಕು. ಅಂತ ಮುಖ್ಯಮಂತ್ರಿ ಬೇಕಿಲ್ಲ? ಈ ರಾಜ್ಯಕ್ಕೂ ಅಂತವನೇ ಬೇಕಾಗ್ಯದ. ಇದು ಬಹಳ ದಿವಸ ಹೋಗುವುದಿಲ್ಲ, ಇದು ನಮ್ಮ ಕೈಯಾಗ ಬರುವುದೇ ಕರ್ನಾಟಕ. ಇವತ್ತು ನೀವು ನಾಗಮಂಗಲ್ದಾಗ ಏನ್ ಮಾಡಿರಲ್ಲ, ನಿಮ್ಮನ್ನು ಒತ್ತ ಹಿಡಿದು ಸ್ವಚ್ಛ ಮಾಡಲಿಲ್ಲ ಅಂದ್ರೆ ನಮ್ಮ ಹೆಸರು ಬಸನಗೌಡ ಅಂತ ಕರೀಲೇ ಬ್ಯಾಡ್ರಿ. ನಾವು ಮಾತ್ರ ಇದೇ ಕಾನೂನು ಈ ದೇಶನಾಗ ಚಂದಾಗಿ ಹಿಂದೂಗಳ ಜೊತೆಗೆ ಚೆನ್ನಾಗಿರ್ತಿದ್ರೆ ಇರ್ರಿ, ಇಲ್ಲ ಅಂದ್ರ ನೀವು ಮ್ಯಾಗರ್ ಹೋಗ್ಬೇಕು. ಜನ್ನತ್ को तो जाएंगे, नहीं तो पाकिस्तान को जाएंगे. हिंदुस्तान में तुमको जागा नहीं है, इंशाअल्लाह तुमको जागा नहीं है. ಅದಕ್ಕೆ ಬಂಧುಗಳೇ, ಎರಡು ಸಲ ಕಂಟಿನ್ಯೂ ಆಚೆ ಬಂದೆ. ಈ ಸಲ ಕಡುಬೇಕಂತ ಎಲ್ಲೆಲ್ಲಿದ್ದು ರೊಕ್ಕ ಬಂತು. ಬರೋರು ಎಲ್ಲ ಡಾಬಾಗಳು ಫುಲ್, ದಾರು ಅಂಗಡಿ ಫುಲ್. ಯಾರ್ಯಾರು ಬೋರ್ ತೋಟದಾಗ ಹೊಡ್ಕೊಂಡು ಇಲ್ಲಿ ಬೋರ್ ಹೊಡ್ಕೊಂಡ್ರು, ಪಂಪ್ಸೆಟ್ ಕೂಡ್ಸಿದ್ರು, ಹೊಸ ಕಾರ್ ತಗೊಂಡ್ರು. ಆದ್ರೆ ಮಂದಿ ಮಾತ್ರ ನನಗೆ ಓಟ್ ಹಾಕೋದು. ಈ ಸಲ ಗ್ಯಾರಂಟಿ ಬೀಳ್ತದೆ. ಯಾಕಂದ್ರೆ ಇಲೆಕ್ಷನ್ ಪ್ರಚಾರಕ್ಕೆ ಅಡ್ಡಾಡಲಿಲ್ಲ ಬಿಜಾಪುರ್ನಾಗ. ಅವ ಆರ್ಸ್ ಬಂದೊಳಗೆ ಅಡ್ಡಾಡಕತ್ತಿದ್ದು ಹಿಂಗ ಹಿಂಗ. ಮೊನ್ನೆ ಇಲೆಕ್ಷನ್ ಪೆಟಿಷನ್ ಹಾಕಿದ್ದು ಹೈಕೋರ್ಟ್ನಾಗ 1 ಲಕ್ಷ ರೂಪಾಯಿ ದಂಡ ಹಾಕಿ ಡಿಸ್ಮಿಸ್ ಮಾಡಿಬಿಟ್ರು.
ನಾನೇನೋ ಡೂಪ್ಲಿಕೇಟ್ ಹೋಟ್ ಮಾಡ್ತೀನಂತೆ. ನೀವೆಟ್ಟು ಮಾಡ್ಸಿದ್ ಗುರ್ತತನ? 25,000 ಓಟ್ ಡೂಪ್ಲಿಕೇಟ್ ಮಾಡಿದ್ರಿ. ನೀವು ಹುಷಾರಿರಿ, 18 ಆಗೋಕ್ಕಿಂತ ಮೊದಲೇ ನೀವು ವೋಟರ್ಸ್ ಆಗ್ರಿ. ಬಿಜಾಪುರ ಯಾವಾಗಲೂ ಛತ್ರಪತಿ ಶಿವಾಜಿ ಮಹಾರಾಜರ ಭಗವಾ ಹಾರ್ಬೇಕು. ನೀನ್ ಯಾರು ಹೇಳಿದ್ರು ಆದಿಲ್ಶಾಹಿ ರೋಡ್ ಇಟ್ಟಿರ್ತೀನಿ ಅಂದಾರ. ನಾವೇ ಆದಿಲ್ಶಾಹಿ ರೋಡ್ ಇಡ್ಲಾಕ ನಾವೇನು ಬಿಡುವುದಿಲ್ಲ. ಔರಂಗಜೇಬ್ ಹೆಸರಲ್ಲಿ ಇಟ್ಟಿದ್ರು ಆಲಂಗೀರ್ ರೋಡ್ ಅಂತ ಹೇಳೋದು. ಯಾವುದೋ ಬಸ್ ಸ್ಟ್ಯಾಂಡ್ ಮಗ್ಗಲ್ತಿಲ್ಲ, ಅದನ್ನು ತೆಗೆದು ನಾನು ಭಾರತ ರತ್ನ ಡಾಕ್ಟರ್ APJ Kalam ಮಾರ್ಗ ಮಾಡಿದೆ. ಯಾರು ಈ ದೇಶದ ಅನ್ನೋದ್ಕಿಂತ ನಮ್ಮ ಜೊತೆಗಿರ್ತಾರ ಅವ್ರು ನಾವು ದೋಸ್ತಿ ಮಾಡ್ತೀವಿ. ಯಾರು ಗದ್ದಾರಿ ಮಾಡ್ತಾರ, ಇನ್ನು ಮ್ಯಾಗ ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ ಇಲ್ಲ. ಹಿಂದೂಓं के साथ हिंदुओं के विकास, ದೇಶದ್ರೋಹಿयों को ಲಾತ್. ಇನ್ನು ಮ್ಯಾಗ ಹಿಂದೂ ಕಾನೂನು ಇದೆಲ್ಲ ಸರ್ಕಾರ ಅವ್ರನ್ನ ಹಾಕೋದಿಲ್ಲ, ಕಿಸಿದಿಲ್ಲ, ಸುಮ್ಮನೆ ನಮ್ಗೆ ಹೇಳ್ತಾರೆ. ಏನ್ ಒಂದು ಓಟ್ ಬೀಳುದಿಲ್ಲ. ನಾನು MP ಎಲೆಕ್ಷನ್ದಾಗ ಉತ್ತರ ಪ್ರದೇಶನಾಗ ಒಂದು ಹಳ್ಳಿ 2322 ಓಟ್ ಅದು 100% ಅವರೇ ಅದಾರ. ನಮ್ಮ ನರೇಂದ್ರ ಮೋದಿ ಅವರು 500 ಮನಿ ಕೊಟ್ಟಾರಲ್ಲಿ. ಅಲ್ಲಿಂದ ಒಂದೇನು 700 ಗ್ಯಾಸ್ ಕೊಟ್ಟಾರ, ಎಲ್ಲ ತಗೊಂಡಾರ. 2322 ಓಟ್ನಾಗ BJP ಒಂದು ಓಟ್ ಬಿದ್ದಿಲ್ಲ, ಎಲ್ಲ ಮುಲಾಯಂ ಸಿಂಗ್ ಬಿದ್ದಾವು. ಇದನ್ನ ನೀವು ತಿಳ್ಕೊಂಡ್ಬೇಡ್ರಿ. ಇಲ್ರಿ ಗೌಡ್ರ, ಅವ್ರು ಭಾಳ ಚಲೋ ಅದಾರ್ರಿ, ನಮ್ಮ ಅಣ್ಣತಮ್ಮರಂಗದ ಮಕ್ಳು ಎಂದೆಂದೆಂದೆಂದು ಅಣ್ಣತಮ್ಮರಾಗೋದಿಲ್ಲ. ನೀವು ಅಣ್ಣತಮ್ಮರಾಗ್ರಿ ಎಲ್ಲರೂ, ಅವ್ರು ಎಂದು ನಿಮ್ಮ ಅಣ್ಣತಮ್ಮರಾಗೋದಿಲ್ಲ. 50% ಆಗುತ್ತನ್ನ ಹಮ್ ತುಮ್ ಭಯ್ಯ ಭಯ್ಯ ಅಂತ. 50% ದಾಟದಂದ್ರೆ ನಿಮ್ಮನ್ನು ಮೊದಲು ನಿಮ್ಮನ್ನೇ ಹೊಡೆಯವ್ರು. ಅದಕ್ಕೆ ಬಂಧುಗಳೇ, ಇವತ್ತು ಗಣೇಶನ ಸಂದೇಶ ಏನಪ್ಪಾ ಅಂದ್ರ, ಇನ್ನು ಮುಂದಿನ ದಿವಸನಾಗ ಹಿಂದೂಗಳು ದೇವ್ರ ಪೂಜಾ ಸಾಮಾನು ತಗೋದು ಎಲ್ಲಿ ತಗೋಬೇಕು? ಹಿಂದೂಗಳ ಅಂಗಡಿಯಾಗ ತಗೋಬೇಕು. ಹಾರ ಎಲ್ಲಿ ತಗೋಬೇಕು? ಲೂಸ್ ಹಾರ ಸಿಗಲ್ಲಕ ನಮ್ಮ ಬಡ ಹೆಣ್ಮಕ್ಳು ಕೂತಿರ್ತಾರೆ. ಈಗ ಹೆಂಗ್ ಕಾಯಿಪಲ್ಲೆ ಬಜಾರ್ ಮಾಡಿವಲ್ಲ ಬಿಜಾಪುರ್ನಾಗ, ಒಂದ್ 30 ಕಡೆ ಕಾಯಿಪಲ್ಲೆ ಮಾರ್ಕೆಟ್ ಮಾಡಿರ್ಬೇಕು ಬಿಜಾಪುರ್ನಾಗ. ಈಗ ಹೆಂಗ ಬರೋಬ್ಬರಿ ಮೆತ್ತಗದಾರ, ಯಾಕದಾರ ಗೊತ್ತನ? ಯಾಕೋ ನಾವೆಲ್ಲ ಗಟ್ಟಿ ಇದೀವಿ ಅಂತ ಹೇಳಿ ಇಲ್ಲಿ ಬಿಜಾಪುರ್ನಾಗ ಒಂದಿಟ್ಟು ಅಡ್ಡಾಡ್ತಿರ್ತಾವ ಆ ಕಡೆ ರಾತ್ರಿ ಅಡ್ಡಾಡೆಲ್ಲ ಹೋಗ್ತೀನಿ, ಬಿಟ್ಟು ಬಿಡ್ರಿ. ಅವ್ರು ರಾತ್ರಿ ಎಲ್ಲ ಹೇಳ್ತಾವ ನಿಮ್ಗೆ, ನಮ್ಗೆಲ್ಲ ವಾಟ್ಸಪ್ನಾಗ ಬರ್ತಾವ ಫೋಟೋ, ಗೌಡ್ರ ಇವತ್ತು ಇಲ್ಲ ಅದ ನೋಡ್ರಿ, ಇವ್ರ ಜೋಡ ಕೂತಾನ ನೋಡ್ರಿ ಅಂತ ಏನ್ ಎಲ್ಲಾನು ಬರ್ತದ. ಅದಕ್ಕ ಯಾರು ಸ್ವಚ್ಛ ಜಳಕ ಮಾಡಿ ಕುಂಕುಮ ಇವತ್ತು ಎತ್ಕೊಂಡು ಹಾರ ಮಾರ್ತಿರ್ತಾರ, ಅಂತಲ್ಲೇ ಹಾರ ತಗೋರಿ. ತ್ಯಾವ ಮಾರಿಯಲ್ಲಿ ಕೂತು ರಾತ್ರಿ 10 ನಂಬರ್ ತಿಂದು ಹಾರ ಕಟ್ಟಿರ್ತಾರ, ಅಲ್ಲಿ ಹಾರ ತಗೋಬ್ಯಾಡ್ರಿ.
ಅವರು ದನ ತಿಂದಿರ್ತಾರ, ಮುಂಜಾನೆ ಎದ್ದು ಹಾರ ಕಟ್ತಿರ್ತಾರ. ನೀವು ಹೋಗಿ ಭಯ್ಯ ಯಾಕೆ ಹಾರದ, ನಿಮಗಾರ ಮಾನ ಮರ್ಯಾದೆ ಐತಿಲ್ಲ, ಇನ್ ಮ್ಯಾಗ ಹೋಗ್ಬಾರ್ದು. ವಿಭೂತಿ ಹಚ್ಕೊಂಡವ್ರು, ಕುಂಕುಮ ಹಚ್ಕೊಂಡವ್ರು, ಇಲ್ಲಿ ತೂತಿದ್ದವರು, ಅದನ್ನೆಲ್ಲ ನೋಡಿ ನೀ ಹಿಂದೂ ಅದಿಲ್ಲ ಕೇಳಿ ಜೈ ಶ್ರೀರಾಮ್ ಅಂದ್ರೆ ಮೊದಲು ಹೋಗ್ಕೊಡ್ರಿ. ಅವರು ಜೈ ಶ್ರೀರಾಮ್ ಅಂದ್ಕೊಂಡು ಕೊಡ್ರಿ. 25 ರೂಪಾಯಿ ಹಾರ, 30 ರೂಪಾಯಿ ಕೊಡು, 5 ರೂಪಾಯಿ 10 ರೂಪಾಯಿ. ಈಗೇನು ಯಾರಿಗೂ ಬಿಜಾಪುರದವ್ರಿಗೆ ಏನು 5 10 ಏನು ಕಿಮ್ಮತ್ತಿಲ್ಲ. ಎಲ್ಲರೂ ಪಾನ್ ಪರ ಗುಟ್ಕಾ ತಿಂತ ಕಲಸ ಮಾಡ್ತೀವಿ. ಅದಕ್ಕೆ ಎಲ್ಲೂ ಚೌಕಸಿ ಮಾಡಬಾರ್ದು. ಬಡವ್ರು ಕೂತಿದ್ರ ಎಷ್ಟೋ ವಯಸ್ಸಾದ ಹಳ್ಳ್ಯಾನ ಮಂದಿ ಬರ್ತಾರೆ ಇವತ್ತು ನಮ್ಮ ಕಾಯಿಪಲ್ಲೆ ಮಾರ್ಲಾಕ ಬಿಜಾಪುರಕ್ಕ. ಆ ಹೆಣ್ಮಕ್ಳ ಕಡೆ ತಗೋರಿ. ವಯಸ್ಸಾದ ಮುದುಕ ಮುದುಕಿ ಕೂತಿರ್ತಾರ, ಅವ್ರ ಮಕ್ಕಳು ನೋಡ್ಕೋತಿರ್ದಿಲ್ಲ, ಅವ್ರ ಆ ಕಾಯಿಪಲ್ಯ ಮಾರಿ ಅವ್ರ ಜೀವನ ಮಾಡ್ತಿರ್ತಾರ. 1 ರೂಪಾಯಿ 2 ರೂಪಾಯಿ ಹೆಚ್ಚು ಕೊಡ್ರಿ, ಪುಣ್ಯ ಪುಣ್ಯ ಆಗ್ತೈತಿ, ಪುಣ್ಯ ಅವಪ್ಪ. ನೀವು ನೋಡ್ರಿ, ನಾ ಎಲ್ಲಾರು ಹೋದೆ ಅಂದ್ರೆ 75 ರೂಪಾಯಿಗೆ 100 ರೂಪಾಯಿ ಕೊಟ್ಟು ಬರ್ತೇನೆ. ನನ್ನ ದೇವ್ರು ಕೊಟ್ಟಾನ 25 ರೂಪಾಯಿ ಹೆಚ್ಚು ತಗೋ ತಗೋ, ಇದು ಇಲ್ಲ ಹೇಳುವ ಹೇಳ್ತೀನಿ. ಯಪ್ಪ ಪುಣ್ಯ ಹಾಕ್ಲಪ್ಪ ನಿನ್ನ ಮಕ್ಕಳಿಗಪ್ಪ. ಇದು ನಮ್ಮ ಮಂದಿ. ಅವ್ರಿಗೆ ಕೊಟ್ರೆ ಚಿನಾರ್ಕ 25 ರೂಪಾಯಿ ಜಾದಾತೆ ಆಗತ್ತೆ, ಮತ್ತೆ ಚಿನಾರ್ಕ ಅನ್ಸ್ಕೋತೀರ. ಪುಣ್ಯ ಹಾಕ್ಲಪ್ಪ ನಿಮ್ಮ ಮಕ್ಕಳಿಗೆ. ನಮ್ಮ ಜನಾಂಗ ಹೆಂಗಂದ್ರೆ ನಾಯಿ ಇದ್ದಂಗೆ ನಾವು ಒಂದು ತುಕ್ಕಡಿ ಒಗದ್ರೆ ಏನಾಗ್ತೈತೆ, ನಾಯಿ ಮನೆ ತುಂಬ ಮಕ್ಕಳಾಗಲಿ ಎತ್ ಬಟ್ ಮಕ್ಕಳಾಗ್ತಾವ, ಕೈ ಹೆಚ್ಚಾಗ್ತಾವ, ನನಗೆ ಒಂದು ತುಕಡಿ ಹೆಚ್ಚು ಸಿಗ್ತದ ಅಂತ. ಬೆಕ್ಕ ಏನಿರ್ತೈತ, ಈ ಮನ್ಯಾಗ ಮಂದಿ ಕಣ್ಣು ಹೋಗ್ಲಿ, ನಾ ಹಾಲು ಕುಡಿಲಕ್ಕ ಅನುಕೂಲ ಆಗತ್ತ. ಅದಕ್ಕೆ ಬಂಧುಗಳೇ, ಗಣೇಶನ ಹಬ್ಬಕ್ಕೆ ಇಟ್ಟು security, police permission, current permission, DJ ಹಚ್ಚಬೇಡ್ರಿ, ಇಟ್ಟೆ ಹಚ್ಚ್ರಿ. 5 ದಿವ್ಸಕ್ಕೆ 5 ಸಲ ಶಂಕ ಹೊಡಿತಾರಲ್ಲ, ಅವ್ರಿಗೆ ಯಾವಾಗ ಕಾಯ್ದೆ ಇಲ್ಲ. ನಾ ಬಂದೆ ಅಂದ್ರೆ ಹೇಳ್ತೀನಿ ಅವ್ರಿಗೆ, ಹಿಂದಕ್ಕೆ ಯಾರು ಮೈಕ್ ಇದ್ದಿದ್ದಿಲ್ಲ ಅವಾಗ, ಅವಾಗ ಮಾಡ್ತಿದ್ರಲ್ಲ ನಮಾಜ. ಈಗೇನ ನೀವು ಮೈಕ್ ಹಚ್ಚಿದ್ರೆ ದೇವ್ರಿಗೆ ಹೋಗಿ ಕೇಳ್ತತನ. ಹಂಗ 5 ಸಲ ನಿಮ್ಮ ನಿಮ್ಮ ಇದ್ರಾಗ ಕೆಲಸ ಹಚ್ಕೋರಿ, ಬಿಟ್ಟು ನಮ್ಗೆ ಯಾಕೆ ತೊಂದ್ರೆ ಕೊಡ್ತೇವೆ? ನಾ ಹೊಸ ಕಾನೂನೇ ಮಾಡ್ತೀನಿ, 75% ಅಲ್ಲಿ ಹಿಂದೂ ಅದಾರ, ಅಲ್ಲಿ ಮಸೂದಿನ ಕಟ್ಸ್ಕೊಡೋದಿಲ್ಲ, ನೋ ಪರ್ಮಿಷನ್. ಇದೇ ಬೇರೆ ಆಗ್ತೈತೆ ಕೆಲವು ಮಂದಿ ನಮ್ಮಲ್ಲಿ, ಇವ ಎಲ್ಲರೇ ಆದಂದ್ರೆ ನಮ್ಮ ಗತಿ ಏನು? ಹುಡುಗ ಪಡಗ ಭ್ರಷ್ಟಾಚಾರ ಬಂದ್ ಕರ್ನಾಟಕವನ್ನ ಹಿಂದೂ ಸಾಮ್ರಾಜ್ಯವನ್ನ ಮಾಡಿ ತೋರಿಸಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಒಂದು ನಮ್ಗೆ ಆದರ್ಶ ಯಾರು? ಛತ್ರಪತಿ ಶಿವಾಜಿ ಮಹಾರಾಜ್. ಮರಾಠ ರಾಜ್ಯ ಸ್ಥಾಪನೆ ಮಾಡಲಿಲ್ಲ, ಅವ್ರು ಹಿಂದವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್ ದಕ್ಷಿಣ ಭಾರತ ನಮ್ಗೆ ಗುರ್ತಿಲ್ಲ, ಉತ್ತರ ಭಾರತದಾಗ ಮಹಾರಾಣಾ ಪ್ರತಾಪ್ ಅಂದ್ರೆ ಇವತ್ತೇನಾರೇ ಅಕ್ಬರ್ ಬರೇ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೆ, ಇದು ಅಕ್ಬರ್ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೆ ಒಳಗ ಹೊಯ್ಕೊಂಡು ಬಿಡ್ತಿದತ್ತ, ಅಷ್ಟು ಭಯ ಇತ್ತು. ಎಷ್ಟು 7 ಫೂಟ ಮಹಾರಾಣಾ ಪ್ರತಾಪ್, ಕೈಯಾಗಿನ ಖಡ್ಗದ ಎಷ್ಟು ಕಿಲೋದು? 108 ಕಿಲೋ. ಮಹಾರಾಣಾ ಪ್ರತಾಪದ ವೇಟ್ ಎಷ್ಟಿತ್ತು? 108 ಕಿಲೋ ಇತ್ತು. ಅಂತ ಇವೆಲ್ಲ ಅದಾರ ಹೇಳಿ ನಾವೆಲ್ಲ ಇವತ್ತು ವಿಭೂತಿ ಕುಂಕುಮ ಹಚ್ಕೊಂಡಿವಿ. ದುರ್ದೈವದಿಂದ ದೇಶನಾಗ ಕೆಲವೊಂದು ಮಠಾಧೀಶರು ಜಾತ್ಯತೀತರಾಗ್ತಾರೆ. ಈಶ್ವರ ಅಲ್ಲ ತೇರೋ ನಾಮ ಅಂದ್ರೇನು ಗಾಂಧಿ ಹೇಳಬಾರ್ದು ಹೇಳಿ ನಮ್ಮನ್ನೆಲ್ಲ ಹಿಂಗ ಕಂಟ್ರೋಲ್ ಮಾಡಿ ಹೋಗ್ಬಿಟ್ಟಾನ ಪುಣ್ಯಾತ್ಮ. ಇನ್ನು ಮ್ಯಾಗ ನಮ್ಮಲ್ಲಿ ಗಾಂಧಿ ತತ್ವ ನಡೀಲಿಲ್ಲ. ನಮ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ರಕ್ತ, ನಮ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ರಕ್ತ, ನಮ್ದು ಛತ್ರಪತಿ ಶಿವಾಜಿ ಮಹಾರಾಜ ರಕ್ತ, ನಮ್ದು ಸಂಗೊಳ್ಳಿ ರಾಯಣ್ಣನ ರಕ್ತ, ನಮ್ಮದು ಸಂತ ಕನಕದಾಸರ ರಕ್ತ, ನಮ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ, ನಮ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮ ರಕ್ತ, ನಮ್ದು ಮಹಾರಾಣಾ ಪ್ರತಾಪ ರಕ್ತ. ಆ ರಕ್ತದ ನೀವೇನರೇ ಇವತ್ತು ಒಬ್ಬ ಹೇಳ್ದ ಮೊನ್ನೆ ರೋಡ್ದಾಗ MLA ಸಿದ್ದರಾಮಯ್ಯನವ್ರಿಗೆಲ್ಲರ ಟಚ್ ಮಾಡೋದು ಮೋದಿಯವ್ರ ಮನೆಗೆ ಹೋಗ್ತೇವೆ, ನಿನಗೇ ನಡಿಲಾಕ್ ಬರೋದಿಲ್ಲ. ಮೋದಿಯವ್ರ ಮನೆಗೆ ಯಾವಾಗ ಹೋಗುವಪ್ಪ? ಹೋಗು ನೋಡೋಣ. ನಾವೇನು ಈ ದೇಶನಾಗ ಹಿಂದೂಗಳನ್ನು ಸಣ್ಣ ತಿಳ್ಕೊಂಡೇನೆ? ಬರ್ರಪ್ಪ, ನಿಮ್ ತಾಕತ್ತಿದ್ರೆ ಮೋದಿ ಮನೆಗೆ ಹೋಗಿ ನೋಡಿ, ನಿಮ್ ನೋಡ ನಿಮ್ಮನ್ನ ಎಲ್ಲೇ ಮುಗಿಸೇ ಬಿಡ್ತೀವಿ. ಹುಡುಗಾಟಿಗೆ ಹಚ್ಚಿರಿ ಈ ದೇಶನಾಗ. ಕೆಲವು ಮಂದಿ ಹೇಳ್ತಾರ ಭಾರತದಲ್ಲಿ ಬಾಂಗ್ಲಾ ಆಗ್ತದ ಕೆಲವು ದಿವಸನಾಗ. ಮಕ್ಕಳೇ ಬಾಂಗ್ಲಾ ಮಾಡ್ಲಕ್ ಬಂದ್ರ 800 ಹಳ್ಳದ ಸುತ್ತಲೂ ಎಲ್ಲ ಕಡೆ ಹೊಕ್ಕಬಾರದು ಹೊಕ್ಕರ ನೀವೊಬ್ರು ಉಳಿದಿಲ್ಲ. ನಾವು ತಯಾರಾಗೀವಿ. ಸಮಯ ಬಂದ್ರೆ ಕತ್ತಿ ಹಿಡಿಲಕ್ಕ ನಾವು ತಯಾರಾಗ್ಬೇಕು. ನಮ್ಮ ಮನ್ಯಾಗ ಉಳ್ಳಾಗಡ್ಡಿ ಉಳ್ಳಾಕಟ್ಟೆ ಚಾಕು ಇಟ್ಟಿಲ್ಲ. ಭಕ್ತು ಅಂದ್ರೆ ನಮ್ಮ ಆತ್ಮರಕ್ಷಣೆಗಾಗಿ ಶಿವಾಜಿ ಮಹಾರಾಜರ ಖಡ್ಗ ಜಪ್. ನಿಮ್ಗೆ ತಯಾರ ನಾವು ಅದೀವಿ ಮಕ್ಕಳೇ. ನಿಂಬಲ್ಲಿ ಟಿಪ್ಪು ಸುಲ್ತಾನ್ ಖಡ್ಗ ಇಲ್ಲೇ ತೋರ್ತಿದ್ರಲ್ಲ ಗಾಂಧಿ ಚೌಕ್ನಾಗ. ಮಕ್ಕಳೇ, ನಮ್ಮಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು, ಮಹಾರಾಣಾ ಪ್ರತಾಪದು, ವೀರಾಣಿ ಕಿತ್ತೂರು ಚೆನ್ನಮ್ಮರ ಖಡ್ಗನು ನಮ್ಮಲ್ಲಿ ಅದಾವು. ಜಂಗ್ ಹತ್ಯಾವ ಭಾಳ ದಿವಸ ಆಯ್ತು. ನೀವೇನಾರ ಬಂದ್ರೆ ನೀವು ಇನ್ ಮ್ಯಾಗ ಎಲ್ಲಾರು ನಿಮ್ಮ ನಿಮ್ಮ ಮನ್ಯಾಗ ತಯಾರಿಟ್ಕೋರಿ, ಇನ್ ಮುಂದೆ ಹಂಗೆ ಕಾಲ ಬರ್ತದ. ನೀವು ಉಳಿಬೇಕಾದ್ರೆ ಅನಿವಾರ್ಯವಾಗಿ ನಿಮ್ಮ ರಕ್ಷಣೆಗಾಗಿ ನಾವೇನು ಯಾರು ಹೋಗಿ ಜಗಳ ತೆಗೀದಿಲ್ಲ. ಆದ್ರೆ ನಮ್ಮ ಆತ್ಮರಕ್ಷಣೆಗಾಗಿ ಬೇಕಿಲ್ಲ.
ಇನ್ ಮ್ಯಾಗ ಬರೀ ಉಳ್ಳಾಗಡ್ಡಿ ಚಾಕು ಮನ್ಯಾಗ ಇಡಬ್ಯಾಡ್ರಿ. ನಮ್ಮ ಮನೆಗೆ ಏನಾರ ಬಂದ್ರಂದ್ರ ಒಂದರೆ ಒಂದು ಹೊಡೆದ್ರೆ ಹಿಂದೆ ಓಡ್ತಾರ ಮಕ್ಕಳು, ಖಬರಾರು ಓಡ್ತಾರ. ಇಲ್ಲೇ ನಮ್ಮ ಇದ್ರಾಗ ಇಲೆಕ್ಷನ್ದಾಗ SS high school ಮುಂದೆ ಬಂದ್ ನಿಂತು ದಂಧೆ ಮಾಡುದು, ಹಿಂದೂಗಳು ಓಟ್ ಹಾಕ್ಲಾರ್ದ. ಅವಾಗ ಗುರು ಕಚ್ಚಿ ನೋಟ್ರ ಎಲ್ಲ ನಿಂತಿದ್ವಿ, ಇಲ್ಲೆಲ್ಲ ಸಂಘ ಸಜ್ಜನವ್ರದ್ದು ರಿವೈಡಿಂಗ್ ಕಾಲು ಚಾಲು ಮಾಡ್ತೀವಿ. ಅಲ್ಲಾರೇ ಓಡೋರು ಬಾರೇ ಓಡದೆ ಓಡುದು, ನಾವು ಹಿಂದೆ ಓಡುದೇ ಓಡುದು. ಇಲ್ಲಿ ರಜಪೂತರ ಅದಾರ ನೋಡು, ಎಲ್ಲಾರು ಅವ್ನು ಏನ್ ಮಾಡೋ ಬಾರಿ ಹತ್ರ ಕಾಲು ತೊಗೊಂಡು ಹೊಟ್ರ ನೀವು ಅಂಜಬೇಡ್ರು, ಏನೋ ಆಗೋದಿಲ್ಲ ನಿಮ್ಗೆ. ನೀವೇನ್ ಮಾಡ್ತೀರಿ? ನಮ್ಮ ಹಿಂದೂಗಳು ಚಟ ಮಾನ ಮರ್ಯಾದೆ ಐತೆ ಅಂದ್ರೆ ಶಿವಾಜಿ ಮಹಾರಾಜ ಮರ್ಯಾದೆ ಕಳಿತೀರ ನಾವು ಮಾಡೋದು. ಸುಡ್ದಾಗ ಮಾತಾಡ್ತೀರಿ ಗೌರ ಆ ಗೌರ ಎದ್ರ ನಿಂದ್ರಿ, ನಿಮ್ಮ ಪೊಲೀಸರು ಸಾಥ್ ಕೊಡ್ತಾರ. ಅವ್ರಿಗೂ ಅವ್ರ ಬಳಿ ಹರಿದು ಹಿಂದೂ ರಕ್ತನೇ. ನೀವೇ ಓಡ್ ಹೋಗೋಣ, ಅವ್ರು ಏನ್ ಮಾಡ್ಬೇಕು ನೋಡಿ, ಈ ಮಕ್ಳು ಬರೀ ಹಿಂಗೆ ಅದಾವಲ್ಲ ಅಂತ. ನಾವು ಕಲ್ತ್ಕೊಂಡು ಬಾ ನಾವು ಇಲ್ಲಿ APMC ನಮ್ಮವ್ರು ಬರೀತಾರೆ. ಮುಂದೆ ನೋಡಿ MLA ಪಮ್ಮೆಲೆ ಗುಳಪ್ಪಣ್ಣ ಇನ್ನು ಹಿಂಗೆ ನಡೀದಿಲ್ಲ. ಎಲ್ಲರೇ ಇದು ಮೀಟಿಂಗ್ ಮಾಡ್ತಾರೆ ಪೊಲೀಸ್ ಇಲಾಖೆ, ಎಲ್ಲರೂ ಸಹೋದರ ಭಾವನದಿಂದ ಹೋಗೋಣ. 8 ಗಂಟೆಗೆ ಬೈಕನ್ನು ಬಂದ ಮಾಡೋಣ. ಅವ್ರಿಗೆ ಹೇಳ್ರು ಮಾರ, ಅವ್ರು ನೀವು ಯಾಕೆ 5 ಸಲ ಹೊಯ್ಕೋತೀರೋ ಮಾರ, ನಿಮ್ಗೆ ಹೊಯ್ಕೋತೀರಿ ಅಲ್ಲಿ ಹೊಯ್ಕೋರಿ, ನನಗ್ಯಾಕಿದು ಕಾಯ್ದೆ ಕೇಳಬೇಕು. ನೋಡಿ, ಇವತ್ತು ಬಿಜಾಪುರ್ನಾಗ ನಾವು ಅವಾಜ್ ಹಾಕಿದ್ದಕ್ಕ ಇಡೀ ಕರ್ನಾಟಕದಾಗ DJ ಅನುಭವ ಆಯ್ತು. ಇಡೀ ರಾಜ್ಯದಿಂದ ನನಗೆ ಫೋನ್ ಬರ್ತಾವು, ಗೌಡ್ರ DJ permission ಕೊಟ್ಟಿಲ್ಲ. ನಾ PSI ಹೇಳ್ತೇನೆ, ಯಾಕ ಸುಮ್ಮನೆ ಇಲ್ಲ ಸರ್, ಸುಮ್ಮನೆ ಅಂದಿರ್ತೀನಿ. ಮುಂದೆ ಹೋಗಿ ಬಳಸ್ರಿ ಸರ್, ನಮ್ದೇನು ಪ್ರಾಬ್ಲಮ್ ಇಲ್ಲ. ಪಾಪ ಅವ್ರಿಗೆ ಅಭಿಮಾನ ಇರ್ತೈತಿ, ಏನ್ ಮಾಡ್ಬೇಕು? ನೀವೇನ್ ಮಾಡ್ತೀರಿ? ನಿಮ್ಮ DJ ಮುಂದೆ ಕುಣಿದಿಲ್ಲ, ಪಾಪ ಪೊಲೀಸರು ನಿಮ್ಮ ರಕ್ಷಣೆ ಬಂದಿರ್ತಾರೆ, ಅವ್ರ ಮುಂದೆ ಹೋಗಿದ್ರಿ. ಪೊಲೀಸರ ಮುಂದೆ ಕುಣಿದ್ರೆ ಭಾಳ ಪೌರುಷ ಅಂತಾರ ಅವ್ರು, ಏನು ಭಾಳ ಗಂಡಸರ ಅಂತಾರ. ಕುಣ್ಯಾಂಗ ಕುಡಿರೋ ಗಣಪತಿ ಮುಂದೆ ಕುಣೀರಿ, ಅವ ಗಣಪತಿ ಏನು ಹರಕತ್ತಿಲ್ಲ ಮಕ್ಕಳೇ ಅಂತಂದ. ಹಿಂಗೆ ಗಟ್ಟಿಗಳಿರೋ ಅಯೋಗ್ಯ ನನ್ನ ಮಕ್ಕಳೇ ಅಂತ ಹಿಂಗೆ ಆಶೀರ್ವಾದ ಮಾಡ್ತಾರೆ. ನೀವು ಹೋಗೋ ಪೊಲೀಸರು ಮುಂದೆ ಅವ್ರು ಪೊಲೀಸರು ಸುಮ್ಮನೆ ನಿಂತಿರ್ತಾರೆ ಪಾಪ, ಏನ್ ನಮ್ಮದೇ ಐತೆ ಹೋಗು ಭಾಳ ಮಾಡೋಣ ಒಂದು ಹೊಡೆದೋಣ, ಏ ಗೌಡ್ರಿ ಫೋನ್ ಹಚ್ಚು, ಗೌಡ್ರಿ ಫೋನ್ ಹಚ್ಚು, ಬರೀ ಇದೇ ಮಾಡ್ಬೇಕೇನು ಗೌಡ ಕೆಲಸ ಗೌಡ್ರಿಗೆ ಪರ್ಮಿಷನ್ ಕೊಡ್ಸಿಯಪ್ಪ. 50 ರಾಮ ಮಂದಿರ ಮನೆಯಿಂದ ಹಾಡ ಬಂದ್ ಮಾಡಿದ್ರು, ಅದನ್ನು ಪರ್ಮಿಷನ್ ಕೊಡ್ಸೋದ್ರೆ ಯಾರು? ಬಿಜಾಪುರದ MLA, ನಿಮ್ಮ MLA ನಾ ಡಿ ಸಿ ಅವ್ರಿಗೆ ಹೇಳ್ದೆ, ವಾಯ್ಸ್ ಬಂಡ್ರೆ ಏನು ಹಚ್ಚಿದ್ದು ಇದು ಗೊಳ್ಳ ಅಂತಂದೆ. ಗಣಪತಿ 15 ದಿವಸಕ್ಕಾಗಿ ಅವು ನಿಷೇಧಿತ ಹಾಡುಗಳನ್ನು ಹಚ್ಚಬಾರದು, ಮಸೀದಿ ಮುಂದೆ ಕುಣಿಯಬಾರದು. ನಾವು ಅಯೋಧ್ಯೆ ರಾಮ ಮಂದಿರ ಬನಾಯಂಗೆ ಹಚ್ಚುತ್ತೇವೆ, ಮಸೀದಿಗೆ ಮುಂದೆ ಕುಣಿಯುತ್ತೇವೆ, ಜೈ ಶ್ರೀರಾಮ್ ಅನ್ನುತ್ತೇವೆ. ನೀವು ಏನು ಕಿತ್ಕೋದು ಕಿತ್ಕೋರಿ, ನಾವು ಹಾಡೋದು ಹಾಡ್ತೀವಿ. ಇದು ಹಿಂದೂಸ್ತಾನ ಐತಿ. ನಾವ್ ಹೇಳ್ತೀವಿ, ಹೇಳಿಲ್ಲ ಬಿಜಾಪುರದವ್ರು. ನಮ್ಮ ಪುಣ್ಯದಿಂದ ಇಡೀ ಕರ್ನಾಟಕ ಡಿಜೆ ಓಪನ್ ಆಯ್ತು, ರಾಮ ಮಂದಿರದ ಹಾಡು ಓಪನ್ ಆಯ್ತು. ಇನ್ನ ಬಿಜಾಪುರದಲ್ಲಿ ಏನ್ ಮಾಡ್ಬೇಕಾರೆ ಕರ್ನಾಟಕಕ್ಕ? ಇನ್ನು ನಾಗಮಂಗಲ ಕಡೆ ಆ ಕಡೆ ಹೋಗ್ತೀವಿ, ಮಂಡ್ಯ ಮೈಸೂರ. ಇನ್ನು ಆ ಕಡೆ ಹಿಂದೂಗಳಲ್ಲಿ ಅಲ್ಲಿ ಬರೀ ಜಾತಿ ಮ್ಯಾಗ ಎಲೆಕ್ಷನ್ ಆಗ್ತೀವಿ. ನೀವ್ ಜಾತಿ ನೋಡ್ಬೇಡ್ರಪ್ಪ, ಧರ್ಮ ನೋಡ್ರಿ. ಎಲ್ಲ ಹಿಂದೂಗಳು ಒಂದಾಗ್ರಿ. ಎಲ್ಲ ನಾವು ಏನ್ ಮಾಡ್ಬೇಕು? ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಕಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ, ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ್ ಸಾವರ್ಕರ್ ಅವರಿಗೆ, ಲೋಕಮಾನ್ಯ ತಿಲಕರಿಗೆ, ಸ್ವಾಮಿ ವಿವೇಕಾನಂದರಿಗೆ, ಬಿಜಾಪುರದ ಗಂಡುಗಲಿ ಸ್ವಾಭಿಮಾನಿ ಹಿಂದೂಗಳಿಗೆ ಧನ್ಯವಾದ.